ಬೆಳ್ಳಿ ಕಾಲುಂಗುರ ಕಳೆದು ಹೋದರೆ ಏನಾಗುತ್ತೆ ಗೊತ್ತಾ? ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮನೆಯ ಮಹಿಳೆಯರನ್ನು ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ಲಕ್ಷ್ಮೀ ದೇವಿಯು ಯಾವಾಗಲೂ ಚಿನ್ನಾಭರಣಗಳಿಂದ ಅಲಂಕೃತಗೊಂಡಿರುತ್ತಾಳೆ. ಈ ಕಾರಣಕ್ಕಾಗಿ ಮಹಿಳೆಯರ ಜೀವನದಲ್ಲಿ ಚಿನ್ನಾಭರಣಗಳಿಗೆ ವಿಶೇಷ ಮಹತ್ವವಿದೆ. ಮಹಿಳೆಯರು ಧರಿಸುವ ಆಭರಣಗಳನ್ನು ಕೇವಲ ಆಭರಣಗಳೆಂದು ಪರಿಗಣಿಸಲಾಗುವುದಿಲ್ಲ, ಬದಲಾಗಿ ಅದನ್ನು ಲಕ್ಷ್ಮೀ ದೇವಿಯ ಆಶೀರ್ವಾದವೆಂದು ಪರಿಗಣಿಸಲಾಗುತ್ತದೆ. ಮದುವೆಯ ಸಂದರ್ಭದಲ್ಲಿ ಮಹಿಳೆಯರಿಗೆ ಚಿನ್ನಾಭರಣಗಳಿಂದ ಅಲಂಕಾರವನ್ನು ಮಾಡಿ ಆಕೆಯನ್ನು ಪತಿಯ ಮನೆಗೆ ಕಳುಹಿಸಿಕೊಡುತ್ತಾರೆ. ಇದರರ್ಥ ನಿಮ್ಮ ಮನೆಗೆ ಲಕ್ಷ್ಮೀ ದೇವಿಯನ್ನು ಕಳುಹಿಸಿಕೊಡುತ್ತಿದ್ದೇವೆ ಎಂಬುದಾಗಿದೆ. ಇಲ್ಲಿ ನಾವು ಗಮನಿಸಬೇಕಾದ ಇನ್ನೊಂದು ವಿಷಯವೇನೆಂದರೆ, ವಿವಾಹದ ಸಮಯದಲ್ಲಿ ಮಹಿಳೆಯರಿಗೆ ತಾಳಿ, ಕಾಲುಂಗುರ, ಅರಿಶಿಣ ಕುಂಕುಮದ ಬಟ್ಟಲು, ಕಿವಿಯೋಲೆ, ಮೂಗುತಿ ಹೀಗೆ ಇನ್ನಿತರ ವಸ್ತುಗಳನ್ನು ನೀಡಲಾಗುತ್ತದೆ. ಇದರಲ್ಲಿ ಬೆಳ್ಳಿಯ ಕಾಲುಂಗುರಕ್ಕೆ ಶ್ರೇಷ್ಠ ಸ್ಥಾನ. ಕಾಲುಂಗುರವನ್ನು ವಿವಾಹಿತ ಮಹಿಳೆಯರಿಗೆ ಅದೃಷ್ಟದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಕಾಲುಂಗುರ ಕಳೆದು ಹೋದರೆ ಶುಭವೋ ಅಶುಭವೋ? ವಿವಾಹಿತ ಮಹಿಳೆಗೆ ಆಕೆಯ ಕೊರಳಿನಲ್ಲಿರುವ ತಾಳಿ ಎಷ್ಟು ಮುಖ್ಯವೋ ಅಷ್ಟೇ ಆಕೆ ತನ್ನ ಕಾಲ್ಬೆರಳಿನಲ್ಲಿ ಧರಿಸಿರುವ ಕಾಲುಂಗುರವೂ ಅಷ್ಟೇ ಮುಖ್ಯವಾಗಿರುತ್ತದೆ. ಒಂದು ಹುಡುಗಿಗೆ ವಿವಾಹವಾಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ತಿಳಿದುಕೊಳ್ಳಲು ಜನರು ಮೊದಲು ನೋಡುವುದು ಕಾಲುಂಗುರವನ್ನು. ಇದು ಆಕೆಯ ಪಾಲಿಗೆ ಶ್ರೀರಕ್ಷೆ. ಆಕೆಯನ್ನು ಕಾಲುಂಗುರ ಸಮಾಜದ ಕೆಟ್ಟ ಕಣ್ಣುಗಳಿಂದ ರಕ್ಷಿಸುತ್ತದೆ. ವಿವಾಹಿತ ಮಹಿಳೆ ತನ್ನ ಕೊರಳಿನಲ್ಲಿ ತಾಳಿಯನ್ನು ಹಾಕಿಕೊಳ್ಳುವುದು ಎಷ್ಟು ಮುಖ್ಯವೋ ಅಷ್ಟೇ ಆಕೆ ತನ್ನ ಕಾಲ್ಬೆರಳಿನಲ್ಲಿ ಕಾಲುಂಗುರವನ್ನು ಹಾಕುವುದು ಮುಖ್ಯವಾಗಿದೆ. ಈ ಕಾರಣಕ್ಕಾಗಿ ವಿವಾಹಿತ ಮಹಿಳೆಯ ಕಾಲುಂಗುರ ಕಳೆದು ಹೋಗುವುದು ಶುಭವಲ್ಲ. ಇದು ಜೀವನದಲ್ಲಾಗುವ ಅಶುಭ ಸೂಚನೆಯಾಗಿದೆ.
ಕಾಲುಂಗುರ ಕಳೆದು ಹೋದರೆ ಅದು ಯಾವ ಸೂಚನೆಯನ್ನು ನೀಡುತ್ತದೆ? ವಿವಾಹಿತ ಮಹಿಳೆಯು ಕಾಲುಂಗುರವನ್ನು ಕಳೆದುಕೊಂಡರೆ ಅದು ಆಕೆಯ ಪತಿಗೆ ಎದುರಾಗಬಹುದಾದ ಆರೋಗ್ಯದ ಸಮಸ್ಯೆಗಳ ಸೂಚನೆಯಾಗಿದೆ. ಇದರರ್ಥ ಮುಂದಿನ ದಿನಗಳಲ್ಲಿ ಆಕೆಯ ಪತಿ ಏನಾದರೂ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸುತ್ತಾನೆ ಎಂಬುದಾಗಿದೆ. ಕಾಲುಂಗುರ ಕಾಲಿನಿಂದ ಜಾರಿ ಕೆಳಗೆ ಬಿದ್ದರೆ ಅದು ಪತಿಯ ಆರ್ಥಿಕ ಪರಿಸ್ಥಿತಿ ಹದಗೆಡುತ್ತಿದೆ ಎಂಬುದರ ಸೂಚನೆಯಾಗಿದೆ. ಹಾಗೂ ಇದು ಪತಿಯ ಸಂಪತ್ತು ಅಥವಾ ಕೆಲಸದ ನಷ್ಟವನ್ನು ಸೂಚಿಸುತ್ತದೆ. ಕಾಲುಂಗುರ ಕಳೆದು ಹೋದರೆ ಆಕೆಯ ಪತಿ ಸಾಲದ ಸುಳಿಯಲ್ಲಿ ಸಿಲುಕುತ್ತಾನೆ ಎಂಬುದಾಗಿದೆ. ವಿವಾಹಿತ ಮಹಿಳೆಯರಿಗೆ ಕಾಲುಂಗುರ ಕೇವಲ ಆಭರಣವಲ್ಲ, ಬದಲಾಗಿ ಇದು ನಮ್ಮ ಸಂಪ್ರದಾಯ, ಪದ್ಧತಿಯ ಒಂದು ರೂಪವಾಗಿದೆ. ಮಹಿಳೆಯರು ತಮ್ಮ ಕಾಲುಂಗುರವನ್ನು ಯಾವಾಗಲೂ ಸುರಕ್ಷಿತವಾಗಿ ಇಟ್ಟುಕೊಂಡಿರಬೇಕು. ಒಂದು ವೇಳೆ ಎಲ್ಲಾದರೂ ಅದು ಕಳೆದು ಹೋದರೆ ತಕ್ಷಣವೇ ಅದನ್ನು ಹುಡುಕಿ ಮತ್ತೆ ಕಾಲ್ಬೆರಳಿಗೆ ಹಾಕಿಕೊಳ್ಳಿ. ಕಾಲ್ಬೆರಳ ಉಂಗುರಗಳನ್ನು ಆಗಾಗ್ಗೆ ಬದಲಾಯಿಸುವುದು ಸಹ ಸೂಕ್ತವಲ್ಲ ಎಂದು ಪರಿಗಣಿಸಲಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. KSR Kannada YouTube channel. Thank you. Thanks for watching.